ಬಳ್ಳಾರಿ ನಗರದ ಸ್ನೇಹ ಸಂಪುಟ ಸಭಾಂಗಣದಲ್ಲಿ ಇದೇ 24ರಂದು ಗುರುವಾರ ಸಾಯಂಕಾಲ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಮೋಚನಾವಾದ ಆರ್ ಗುರುಮೂರ್ತಿ ಬಣದ ವತಿಯಿಂದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಎಂ ಶಾಂತಾ ಅವರ ಆದೇಶದ ಮೇರೆಗೆ ಬಳ್ಳಾರಿ ಜಿಲ್ಲಾ ಮಹಿಳಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷ ಎಚ್ ಚಂದ್ರಕಳ್ ಅವರ ನೇತೃತ್ವದಲ್ಲಿ ಬಳ್ಳಾರಿ ನಗರ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆದೇಶ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ವೇದಿಕೆಯ ಮೇಲೆ ಬಳ್ಳಾರಿ ನಗರದ ಮಹಿಳಾ ನೂತನ ಅಧ್ಯಕ್ಷರನ್ನಾಗಿ ಮೀನಾಕ್ಷಿ ಅವರನ್ನು, ನಗರ ಉಪಾಧ್ಯಕ್ಷರನ್ನಾಗಿ ಹೊನ್ನೂರಮ್ಮ, ಸುಂಕಮ್ಮ, ನಗರ ಕಾರ್ಯದರ್ಶಿ ಎಚ್ ಲಕ್ಷ್ಮಿ ಮತ್ತು ಲಕ್ಷ್ಮಮ್ಮ ಸೇರಿದಂತೆ ಗೌರಮ್ಮ ಅವರನ್ನು ಮತ್ತು ಸದಸ್ಯರುಗಳನ್ನಾಗಿ ನೀಲಮ್ಮ, ಜಯಮ್ಮ, ತಿಪ್ಪಮ್ಮ, ಉಮಾದೇವಿ, ಪದ್ಮಾವತಿ, ಹನುಮಂತಮ್ಮ ಮತ್ತು ಗಂಗಮ್ಮ, ಮಂಗಮ್ಮ, ಗಂಗಮ್ಮ, ಗಾಯತ್ರಿ ಇವರುಗಳನ್ನು ನೇಮಕ ಮಾಡಿ ಆದೇಶ ಪತ್ರವನ್ನು ವಿತರಿಸಿದ್ದು, ನಂತರ ಮಹಿಳಾ ರಾಜ್ಯಾಧ್ಯಕ್ಷರಾದ ಎಂ ಶಾಂತ್ ಅವರು ಮಾತನಾಡಿದ್ದು, ಮಹಿಳೆಯರು ತಮ್ಮ ಮನೆಯಿಂದ ಹೊರಬಂದು ಸಮಯ ಸಿಕ್ಕಾಗ ಸಮಾಜ ಸೇವೆಯಲ್ಲಿ ಪಾಲ್ಗೊಂಡು ಒಂದಿಷ್ಟು ಜನರ ಸೇವೆ ಮಾಡಲು ನಿಮಗೆ ಈ ಅವಕಾಶ ಸಿಕ್ಕಿದೆ. ನಿಮ್ಮ ಜೊತೆಗೆ ನಾನು ಮತ್ತು ಚಂದ್ರಕಳ್ ಅವರು ಯಾವುದೇ ವಿಚಾರದಲ್ಲಿ ನಿಮಗೆ ಸಹಾಯ ಸಹಕಾರ ಮಾಡಲು ಬದ್ಧರಾಗಿರುತ್ತೇವೆ. ನಮ್ಮ ಈ ಸಂಘಟನೆಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಮುಂದೆ ಹೋಗಬೇಕೆಂದು ಶುಭವನ್ನು ಹಾರೈಸಿದ್ದಾರೆ. ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರಾದಂತಹ ಎಚ್ ಚಂದ್ರಕಳ್ ಅವರು ಮಾತನಾಡಿದ್ದು, ನಗರದಲ್ಲಿ ಸರ್ಕಾರಿ ಕಚೇರಿಯಲ್ಲಿ ಏನೇ ಕೆಲಸ ಇರಲಿ ನಿಮ್ಮ ಜೊತೆಗೆ ನಾನು ಇರುವೆ. ಹೋರಾಟದಲ್ಲಾಗಲಿ ಕಚೇರಿಗಳಲ್ಲಿ ಕೆಲಸ ಆಗದ ಸಮಯದಲ್ಲಿ ನಿಮ್ಮ ಜೊತೆಗೆ ನಿಂತು ಕೆಲಸ ಕಾರ್ಯಗಳನ್ನು ಮಾಡಲು ನಾನು ಸಹಕರಿಸುತ್ತೇನೆ ಎಂದು ಭರವಸೆಯ ಮಾತುಗಳನ್ನು ಆಡಿದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ಗೌರವ ಅಧ್ಯಕ್ಷರಾದ ಡಾಕ್ಟರ್ ವೈ ಗೌಸಿಯಾ ಬಿ, ರಾಜ್ಯ ಕಾರ್ಯದರ್ಶಿ ದ್ರಾಕ್ಷಾಯಿಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಸುಮ ಮತ್ತು ಜಿಲ್ಲಾ ಉಪಾಧ್ಯಕ್ಷರಾದ ಮಂಜುಳಾ, ಜಿಲ್ಲಾ ಕಾರ್ಯದರ್ಶಿ ಉಮಾದೇವಿ, ರೀಟಾ, ಸಂಘಟನಾ ಕಾರ್ಯದರ್ಶಿ ಸುಜಾತ್, ವಸಂತ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari. ಇದು Surya news Kannada.